ಶ್ರೀಯುತ ಅರವಿಂದ ಲಿಂಬಾವಳಿಜಿಯವರ ಹುಟ್ಟುಹಬ್ಬ. ಅವರಿಗೆ ದೇವರು ಆಯುಷ್ಯು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಹಾಗೆ ಇನ್ನೂ ಹೆಚ್ಚಿನ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ಹೇಳಿ ಹಾರೈಸ್ತೀವಿ. ಕರ್ನಾಟಕ ರಾಜ್ಯ ಮಾಜಿ ಸಚಿವರಾದ ಶ್ರೀಯುತ ಅರವಿಂದ ಲಿಂಬಾವಳಿಜಿಯವರ ಹುಟ್ಟುಹಬ್ಬ. ಅವರಿಗೆ ದೇವರು ಆಯುಷ್ಯು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಹಾಗೆ ಇನ್ನೂ ಹೆಚ್ಚಿನ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ಹೇಳಿ ಹಾರೈಸ್ತೀವಿ. ಹಾಗೆ ಮಹದೇವಪುರ ಕ್ಷೇತ್ರದಲ್ಲಿ ಅವರನ್ನು ಅಭಿವೃದ್ಧಿ ಹರಿಕಾರರು, ಸಂಘಟನಾ ಚತುರರು ಅಂತಲೇ ಹೆಸರುವಾಸಿಯಾದಂತಹ ನಮ್ಮ ಮಾಜಿ ಶಾಸಕರಾದ ಅರವಿಂದ್ ಲಿಂಬಾವಳಿಜಿಯವರು, ಅವರ ಬಗ್ಗೆ ಹೇಳಬೇಕಂತಂದರೆ ದಿನಗಳೇ ಸಾಲದು. ಯಾಕಂತಂದರೆ ನಾನು ಒಂದು ಎಕ್ಸ್ ಕಾರ್ಪೊರೇಟ್ರಾಗಿ ಅವ್ರ ಬಗ್ಗೆ ತಿಳ್ಕೊಂಡಿರೋದು, ಅವರ ಗರಡಿಯಲ್ಲಿ ನಾವು ಸಂಘಟನೆ ಅಂತ ಕಲ್ತಿದ್ದವರು. ಅವ್ರ ಬಗ್ಗೆ ಇಲ್ಲಲ್ಲ, ಇಡೀ ಕ್ಷೇತ್ರ ಅಲ್ಲ, ಕರ್ನಾಟಕದಲ್ಲೇ ಅವ್ರ ಬಗ್ಗೆ ಹೇಳೋ ಅಂಥದ್ದಿದೆ. ಎಕ್ಸಾಂಪಲ್ಲು ಏನು ಅವರ ಸೇವೆಗಳಾಗಲಿ, ರಾಯರ ಸೇವೆ ಮಾಡೋ ಅಂತಹ ಮಹಾನ್ ನಾಯಕರೇ ಅವರು. ಇಡೀ ಆ ರಾಯರ ಸೇವೆ ಮಾಡಬೇಕಂತಂದರೆ ಅಲ್ಲಿ ಹೋಗಬೇಕು ಅಂತಂದ್ರೇ ತುಂಬ ಕಷ್ಟ. ಎಷ್ಟೋ ಜನಕ್ಕೆ ಆ ಇದು ಸಿಗೋ ಪುಣ್ಯ ಸಿಗೋದೇ ಇಲ್ಲ. ಅಂಥದ್ದನ್ನು ಇಡೀ ಮಹದೇವಪುರ ಕ್ಷೇತ್ರ ಜನತೆಗೆ ಆ ಪುಣ್ಯನ ತಲುಪಿಸಿದಂತಹ ಮಹಾನಾಯಕನೇ ಅಂತಲೇ ನಾವು ಹೇಳ್ಬೋದು. ಹಾಗೆ ಶಾಸಕರ ಬಗ್ಗೆ ನಾವು ಹೇಳ್ಬೇಕಂತಂದರೆ ಮಾತುಗಳೇ ಬರ್ತಾಯಿಲ್ಲ. ಇದು ಹೇಳಬೇಕಾ ಅದು ಹೇಳಬೇಕಾ ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಅಂಥ ಧೀಮಂತ ನಾಯಕರದು ಏನು ಫೆಬ್ರವರಿ 1ನೇ ತಾರೀಕು ಹುಟ್ಟುಹಬ್ಬ ಇದೆ. ಅವರಿಗೆ ದೇವರ ಆಯುಷ್ಯು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಮಹದೇವಪುರ ಕ್ಷೇತ್ರದಲ್ಲಿ ಅವರ ಕೆಲಸಗಳು ಹೇಗಿದೆ ಅಂತಂದರೆ ಹೇಳೋಕ್ಕೆ ಅಂತ ಸಾಲದಂತಹ ಕೆಲಸಗಳು. ಒಟ್ಟಿನಲ್ಲಿ ಈ IT BT ಏರಿಯಾದಲ್ಲಿ ಪ್ರತಿಯೊಬ್ಬ ಅಪಾರ್ಟ್ಮೆಂಟು ಅರವಿಂದ್ ಲಿಂಬಾವಳಿಯವರು ಯಾರು ಅಂತ ಗೊತ್ತು. ಯಾಕಂತಂದರೆ ಅಷ್ಟು ಚೆನ್ನಾಗಿ ಅವರು ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಡೋಗಿದ್ದಾರೆ. ಜನನೂ ಹಾಗೆ ಸ್ಪಂದಿಸ್ತಾರೆ, ಅವರ ಕಷ್ಟ ಸುಖಗಳಿಗಾಗಿದ್ದಾರೆ. ಎಷ್ಟೋ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಅಂತಹ ಧೀಮಂತ ನಾಯಕರು ನಮ್ಮ ಕ್ಷೇತ್ರಕ್ಕೆ ಸಿಕ್ಕಿದ್ದು ನಮಗೆ ಒಂದು ಪುಣ್ಯ ಅಂತಲೇ ಹೇಳ್ಬೋದು. ಹಾಗೆ ಮಹದೇವಪುರ ಕ್ಷೇತ್ರದ ಜನದ ಪರವಾಗಿ, ಹಾಗೆ ನಮ್ಮ ಪಣತೂರು ವಾರ್ಡಿನ ಪರವಾಗಿ ಅವರಿಗೆ ಹೃತ್ಪೂರ್ವಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾಯಿದ್ದೀವಿ. ಧನ್ಯವಾದಗಳು.